A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸುರೇಬಾನ ನೂತನ ಪೊಲೀಸ್ ಠಾಣೆ ಉದ್ಘಾಟನಾ ಸಮಾರಂಭ ರಾಮದುರ್ಗ ತಾಲೂಕಿನ ಸುರೇಬಾನ, ಮನಿಹಾಳ, ಗೊಣಾಗರ, ಸಂಗಳ, ಎಂ ಕಲಾಪುರ, ಎಂ ಖಾನಾಪುರ, ಮುಳ್ಳೂರು, ಇಡಗಲ್, ಕಲಹಾಳ, ಸಂಗಳ ಹುಲಿಕೊಪ್ಪ ಹೀಗೆ 32 ಗ್ರಾಮಗಳನ್ನು ಒಳಗೊಂಡಂತಹ ಗ್ರಾಮದ ಅನುಕೂಲಕ್ಕಾಗಿ ತಾಲೂಕಿನ ಸುರೇಬಾನದಲ್ಲಿ ನೂತನ ಪೊಲೀಸ್ ಠಾಣೆಯನ್ನ ಶಾಸಕರು ಹಾಗೂ ಸರ್ಕಾರಿ ಮುಖ್ಯ ಸಚೇತಕರಾದ ಅಶೋಕ ಪಟ್ಟಣವರು ಸಸಿ ನೆಡುವ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರುತಿ ಎನ್ ಎಸ್ ಅವರು ಕೂಡ ಮಾತನಾಡಿದರು. ಇದೇ ವೇಳೆ ಬೆಳಗಾವಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಡಾಕ್ಟರ್ ಭೀಮಾಶಂಕರ ಗುಳೇದ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಅನ್ನದಾನೇಶ್ವರ ಹಿರೇಮಠ ಮುಳ್ಳೂರು, ಶ್ರೀ ಗುರುದೇವ ಸಮರ್ಥ ಶಿವಾನಂದ ಮಹಾಸ್ವಾಮೀಜಿಗಳು, ಗುರುದೇವ ಆತ್ಮಾನಂದ ಪುಣ್ಯಾಶ್ರಮ ಮನಿಹಾಳ ಹಾಗೂ ಶ್ರೀ ಮಣಿಪುರ ಶಿವಮೂರ್ತಿ ಮಹಾಸ್ವಾಮೀಜಿಗಳು, ಫಲಹಾರೇಶ್ವರ ಸಂಸ್ಥಾನ ಮಠ ಅವರಾದಿ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಸುರೇಬಾನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪುಷ್ಪ ಸುಣಗಾರ್, ಉಪಾಧ್ಯಕ್ಷ ಬಸವ ಭಜಂತ್ರಿ, ಮನಿಹಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಣಮವ್ವ ಪಿಡ್ಡಣ್ಣವರು, ಉಪಾಧ್ಯಕ್ಷರು ಹಣಮವ್ವ ಪ್ಯಾಟಿ, ತಾಲೂಕಾ ದಂಡಾಧಿಕಾರಿ ಸುರೇಶ್ ಚವಲರ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ ಐನಾಪುರ್ ಹಾಗೂ ವಿವಿಧ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸುತ್ತಮುತ್ತಲಿನ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮತ್ತು ತುಂಬ ತುಂಬ ವ್ಯಾಪಕವಾಗಿ ನ್ಯಾಷನಲ್ ಹೈವೇ ಮತ್ತು ಸ್ಟೇಟ್ ಹೈವೇಸ್ ಇರೋದ್ರಿಂದ ಇಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಾರಣಾಂತಿಕ ಅಪಘಾತಗಳು ಆಗ್ತಾ ಇದೆ. ಸೊ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕೂಡ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗಳ ಅವಶ್ಯಕತೆ ಇದೆ. ನ್ಯಾಷನಲ್ ಹೈವೇ ಇದೆ, ಈಗ ತಾವು ನೋಡ್ತಾ ಇದ್ದೀವಿ. ಈ ನಮ್ಮ ಇಡೀ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ನರನಾಡಿ ಅದು ನಮ್ಮ NH 4, which is now renamed as NH 48. So ಇವೆಲ್ಲ ವಿಚಾರಗಳಿಂದ ನಾವು ಮತ್ತೊಂದು ಎರಡು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮತ್ತು ಅಥಣಿ ಭಾಗಕ್ಕೆ ಮತ್ತೊಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್. ಯಾಕಂದರೆ ಅಥಣಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಮಹಾರಾಷ್ಟ್ರ ಅಷ್ಟೇ ಅಲ್ಲದೆ ನಮ್ಮ ಬಿಜಾಪುರ ಜಿಲ್ಲೆ ಕೂಡ ಸಂಪರ್ಕ ಕಲ್ಪಿಸುವಂಥ ಮುಖ್ಯ ರಸ್ತೆ ಇದೆ. ಅದು ಕೂಡ ನ್ಯಾಷನಲ್ ಹೈವೇ ಅಂತ ಆಲ್ರೆಡಿ ಡಿಕ್ಲೇರ್ ಆಗಿದೆ. ಹಾಗಾಗಿ ಅಲ್ಲೂ ಕೂಡ ನಾವು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇಟ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಸರ್ಕಾರದ ಗಮನಕ್ಕೆ ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇರ್ತಕ್ಕಂಥ ಹೊಸ ಪೊಲೀಸ್ ಸ್ಟೇಷನ್ಗಳು ಅಷ್ಟೇ ಅಲ್ಲದೆ ಹೊಸ ನಮ್ಮ ಸಿಬ್ಬಂದಿಗಳು ಇರೋ ಪೊಲೀಸ್ ಸ್ಟೇಷನ್ಗಳು ಕೂಡ ಸಿಬ್ಬಂದಿಗಳನ್ನ ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾವನೆಯನ್ನು ಕೂಡ ಮಾನ್ಯ ಸರ್ಕಾರದ ಗಮನಕ್ಕೆ ತಗೊಂಡಿದ್ದೀವಿ.
ಸರ್, ಇನ್ನೊಂದು ಸರ್, ಅಕ್ರಮ ಮರಳು ದಂಧೆ ಮತ್ತು ಮಟ್ಕಾ ದಂಧೆಗಳು ಹೆಚ್ಚಾಗಿ ನಡೀತಾ ಇದೆ ಸರ್ ಈ ಭಾಗದೊಳಗೆ, ಇದರ ಬಗ್ಗೆ ಸರ್.
ತಾವು ಹೇಳೋದು ನಿಜ, ನಮ್ಮ ಗಮನಕ್ಕೆ ಬಂದಿದೆ. ನಮ್ಮ ಈ ಜಿಲ್ಲಾ ಪೊಲೀಸ್ ಕಾರ್ಯಾಲಯದಿಂದ ನಾವು ಸಾಕಷ್ಟು ರೇಡ್ಗಳನ್ನು ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಮೊನ್ನೆ ನಮ್ಮ ಫೋನಿನ ಕಾರ್ಯಕ್ರಮದಲ್ಲಿ ಅಕ್ರಮ ಮರಳದ್ದು ಯಾವುದೂ ಕಂಪ್ಲೇಂಟ್ ಬಂದಿಲ್ಲ ರಾಮದುರ್ಗ ತಾಲೂಕಿಂದು. ಆದರೆ ಈ ಮಟ್ಕ ಮತ್ತು ಅಕ್ರಮ ಸಾರಾಯಿದು ಬಂದಿತ್ತು. ಅದರ ನೆಕ್ಸ್ಟ್ ಡೇನೆ ರಾಮದುರ್ಗ ತಾಲೂಕಿನಲ್ಲಿ ಎರಡು ನಾವು ಅಕ್ರಮ ಸಾರಾಯಿ ಮಾರಾಟದ ಕೇಸ್ಗಳನ್ನ ಮಾಡಿದ್ದೀವಿ. ಮತ್ತು ಯಾವುದೇ ಸಾರ್ವಜನಿಕರು ಅಥವಾ ಮಾಹಿತಿದಾರರು ನಮಗೆ ಮಾಹಿತಿಯನ್ನು ಕೊಟ್ಟಲ್ಲಿ ಅವರ ಮಾಹಿತಿಯನ್ನು ಯಾರು ಕೊಟ್ಟಿರ್ತಾರೆ, ಸುದ್ದಿ ಕೊಟ್ಟಿರ್ತಕ್ಕಂಥ ಮಾಹಿತಿದಾರರ ಪರಿಚಯವನ್ನು ನಾವು ಗೌಪ್ಯವಾಗಿಟ್ಟು ನಾವು ಜಿಲ್ಲಾ ಪೊಲೀಸ್ ಕಚೇರಿಯಿಂದಲೇ ಈ ರೇಡ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಸಾರ್ವಜನಿಕರಲ್ಲಿ ತಮ್ಮ ಮೂಲಕ ವಿನಂತಿ, ಯಾವುದೇ ಅಕ್ರಮ ಚಟುವಟಿಕೆಗಳು, ಅದು ಮಟ್ಕ ಇರ್ಬೋದು, ಅಕ್ರಮ ಮರಳು ಸಾಗಾಣಿಕೆ ಇರ್ಬೋದು, ಅಕ್ರಮ ಸಾರಾಯಿ ಮಾರಾಟ ಇರ್ಬೋದು, ಇನ್ನಿತರ ಯಾವುದೇ ಸೋಷಿಯಲ್ ಈವಿಲ್ಸ್ ಇರ್ಬೋದು, ಯಾವುದೇ ಇದ್ರೂ ಕೂಡ ತಾವು ನಮ್ಮ ಗಮನಕ್ಕೆ ತಗೊಂಬನ್ನಿ. ನಮ್ಮ ವಾಟ್ಸಪ್ ನಂಬರ್ ಕೂಡ ಇದೆ, ಅಲ್ಲಿ ಮಾಹಿತಿ ಹಾಕಿ. ಇಲ್ಲಾಂದರೆ ನಮ್ಮ ಸಾಮಾಜಿಕ ಮಾಧ್ಯಮಗಳಿದ್ದಾವೆ, ಫೇಸ್ಬುಕ್ಕಲ್ಲಿ ಇದೆ, ಮತ್ತು ಇನ್ಸ್ಟಾಗ್ರಾಮ್ ಇದೆ, ವಾಟ್ಸಪ್ ಇದೆ, ಇವೆಲ್ಲಿ ಕೂಡ ನೀವು ಮಾಹಿತಿ ಹಾಕಿದ್ರು ಕೂಡ ನಾವು ಕ್ರಮ ತಗೊಳ್ತೇವೆ.
ಈಗ ರಾಮದುರ್ಗದಲ್ಲಿ ಸರ್ ಟ್ರಾಫಿಕ್ ಸಮಸ್ಯೆ ಭಾಳ ಆಗಿದೆ. ಮೊದಲು ಮೊದಲು ಸ್ವಲ್ಪ ಕಡಿಮೆ ಇತ್ತು ರೀ. ಈಗ ಇತ್ತೀಚಿನ ದಿನಗಳಲ್ಲಿ ಈ ಕಬ್ಬಿನ ಸೀಸನ್ಯಾಗಂತೂ ಹೆವಿ ಟ್ರಾಫಿಕ್ದು ಸಮಸ್ಯೆ ಆಗಿದೆ ಸರ್. ಇದ್ರ ಬಗ್ಗೆ.
ಅದೇ ರೀ, ಈಗ ಎಲ್ಲ ಕಡೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಲಿಕ್ಕೆ ಆಗಲ್ಲ ರೀ. ನಾವು ಹಂತ ಹಂತವಾಗಿ ಎಲ್ಲ ಕಡೆ ಮಾಡಲಿಕ್ಕೆ ಕ್ರಮ ತಗೋಬೋದು. ನಮಗೆ ಪ್ರಯಾರಿಟಿ ಇರ್ತಕ್ಕಂಥದ್ದು ಅಥಣಿ, ನಿಪ್ಪಾಣಿ ಮತ್ತು ಕಿತ್ತೂರು, ಅಲ್ಲಿ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ತುಂಬ ಅರ್ಜೆಂಟ್ ಬೇಕಾಗಿದೆ. ಅದಾದಮೇಲೆ ನಾವು ನಮಗೆ ಬೇಸಿಕಲಿ ಟ್ರಾಫಿಕ್ ಪೊಲೀಸ್ ಅಂದರೂ ಕೂಡ ಏನು ಹೇಳಿ, ನಮ್ಮದೇ ಪೊಲೀಸ್ ಕಾನ್ಸ್ಟೇಬಲ್ಸು ಅವರಿಗೆ ಯೂನಿಫಾರ್ಮ್ ಹಾಕಿ ಸ್ಪೆಸಿಫಿಕಲಿ ಅದೇ ಡ್ಯೂಟಿಗೆ ನಿಲ್ಲಿಸ್ತೀವಿ. ಈಗ ಮುಂದಿನ ದಿನಗಳಲ್ಲಿ ಸರ್ಕಾರ ನಮಗೆ ಇಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನ ಕೊಟ್ಟಾಗ ನಾವು ಅದಕ್ಕೆ ಅಂತ ಮೀಸಲು ಒಂದು ಟ್ರಾಫಿಕ್ ಸಿಬ್ಬಂದಿಗಳನ್ನು ಮಾಡ್ತೀವಿ. ಮತ್ತು ಈಗ ಇರೋ ಸಿಬ್ಬಂದಿಗಳನ್ನು ಕೂಡ ಎಲ್ಲಿ ಸಮಸ್ಯೆ ಇದೆ ಐಡೆಂಟಿಫೈ ಮಾಡಿ ಜನರ ಅಭಿಪ್ರಾಯಗಳನ್ನ ತಿಳ್ಕೊಂಡು ನಮ್ಮ PSI ರಾಮದುರ್ಗದವರು ಅಲ್ಲಿ ಟ್ರಾಫಿಕ್ಗೆ ರೆಗ್ಯುಲೇಟ್ ಮಾಡಲಿಕ್ಕೆ ನಮ್ಮ ಲಾ ಆ್ಯಂಡ್ ಆರ್ಡರ್ ಸಿಬ್ಬಂದಿನ ನೇಮಿಸ್ತೀವಿ.
ಸರ್, ಮೊದಲೇ ಸಿಬ್ಬಂದಿ ಕೊರತೆ ಇದೆ. ಸುರಬಣಕ್ಕೆ ಈಗ ಹೊಸದಾಗಿ ಠಾಣೆ ಆಗಿರೋದ್ರಿಂದ ನೀವು ಸಿಬ್ಬಂದಿಯನ್ನ ಯಾವ ಥರ ಇದನ್ನು ಮಾಡಿದ್ದೀರಾ? ಎಷ್ಟು ಜನ ಇದ್ದಾರೆ?
ಈಗ ನಾವು ಇಡೀ ಜಿಲ್ಲೆಯಿಂದ ಈಗ ನಮ್ಮ ಇಲ್ಲಿ ಸಿಬ್ಬಂದಿಗಳು ಏನು ಸ್ಯಾಂಕ್ಷನ್ ಆಗಿದೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಪೊಲೀಸ್ ಠಾಣೆಯಿಂದ ನಾವು ಒಬ್ಬೊಬ್ಬರನ್ನ ತೆಗೆದು ಕೊಟ್ಟಿದ್ದೀವಿ. ಈಗ ನಮ್ಮ ಈ ಪೊಲೀಸ್ ಸ್ಟೇಷನ್ಗೆ 40,
Sir, 20 PC sir, 12 SC sir, 4 AS
so 20, 40, 36 plus PSI So ಇಷ್ಟು ಸ್ಯಾಂಕ್ಷನ್, ಎರಡು PSI sanction ಆಗಿದೆ.
1 PS.
ಸೊ 40 ಜನ ಸಿಬ್ಬಂದಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ನಾವು ಈಗ 30 ಜನರನ್ನ ಕೊಟ್ಟಿದ್ದೀವಿ. So it is a continuous process. ನಾವು ಈಗ ರಾತ್ರೋರಾತ್ರಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಆಗಲ್ಲ. ಈಗ ಆಲ್ರೆಡಿ ನಮ್ಮದು ರಿಕ್ರೂಟ್ಮೆಂಟ್ ಕೂಡ ನಾವು ರಿಕ್ವೆಸ್ಟ್ ಕಳಿಸಿದ್ದೀವಿ. ಈಗ ಚುನಾವಣೆ ಇರೋದ್ರಿಂದ ರಿಕ್ರೂಟ್ಮೆಂಟ್ ಸ್ವಲ್ಪ ಡಿಲೇ ಆಗುತ್ತೆ. ಚುನಾವಣೆ ಮುಗಿದ ನಂತರ ರಿಕ್ರೂಟ್ಮೆಂಟ್ ಆದಾಗ ಅಟ್ಲೀಸ್ಟ್ ನಮ್ಮದು ಏನು ಸ್ಯಾಂಕ್ಷನ್ ಇದೆ ಅಷ್ಟನ್ನಾದರೂ ನಾವು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಅದಕ್ಕಿಂತ ಹೆಚ್ಚಿನ ರಿಕ್ವೈರ್ಮೆಂಟ್ ಇರೋದು ಈ ಸ್ಯಾಂಕ್ಷನ್ ಸ್ಟ್ರೆಂಗ್ತನ್ನೇ ನಾವು ಹೆಚ್ಚಿಗೆ ಮಾಡಬೇಕು. ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಸರ್ಕಾರದ ಹಂತದಲ್ಲಿ ಮತ್ತು ಮಾನ್ಯ ಗೃಹ ಮಂತ್ರಿಗಳು ಕಳೆದ ಬಾರಿ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಆ ಸಂದರ್ಭದಲ್ಲೂ ಕೂಡ ಮಾತಾಡಿದ್ದೀವಿ. ಅದನ್ನು ಅವರು ಪಾಸಿಟಿವ್ ಆಗಿ ನೋಡ್ತೀವಿ ಅಂತ ಹೇಳಿದ್ದಾರೆ. Let's all hope that ನಮ್ಮ ಜಿಲ್ಲೆಗೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳು ಬರಲಿ ಅಂತ. ಒಂದು ಶಾಂತಿ ಸುವ್ಯವಸ್ಥೆಯ ಅದಕ್ಕೆ ಅದು ಸಾಧ್ಯ ಅಂದ್ರೆ ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿಯೇ ನಮ್ಮ ಜಿಲ್ಲೆ ಅತಿ ದೊಡ್ಡದು. ಆದ್ರೂ ಕೂಡ ನಮ್ಮ ಜಿಲ್ಲೆಗೆ ಇರಬೇಕಾದಂತ ಪೊಲೀಸ್ ಠಾಣೆಗಳು ಇಲ್ಲ, ಮತ್ತೆ ಪೊಲೀಸ್ ಸಿಬ್ಬಂದಿಗಳು ಇಲ್ಲ. ಅದು ನಮಗಿಂತ ಚೆನ್ನಾಗಿ ನಮ್ಮ ಮಾನ್ಯ ಶಾಸಕರಿಗೆ ಗೊತ್ತಿದೆ. ಮತ್ತೆ ಪೊಲೀಸರ ಬಗ್ಗೆ ಅವ್ರ ಆಕ್ಚುಲಿ ನಾನು ಅವ್ರು ಮಾತಾಡ್ಬೇಕಾದ್ರೆ ನಾನು ಅನ್ಕೋತಾ ಇದ್ದೆ, ಇವ್ರೇಂದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಭಾರಿ ಆಫೀಸರ್ ಆಗ್ತಿದ್ರು ಅಂತ ಹೇಳಿ. ಅಷ್ಟು ಚೆನ್ನಾಗಿ ನಮ್ಮ ಪೊಲೀಸರ ಸಮಸ್ಯೆಗಳನ್ನ ತಿಳ್ಕೊಂಡು ಮತ್ತೆ ಅಷ್ಟೇ ನಿಖರವಾಗಿ ಖಚಿತತೆಯಿಂದ ನೀವುಗಳು ಕೂಡ ಯಾವ ರೀತಿ ಪೊಲೀಸರಿಗೆ ಸಹಕಾರ ನೀಡಬೇಕು ಅನ್ನೋದನ್ನ ಹೇಳಿದ್ರು. ಕಾಲ ತುಂಬಾ ಬದಲಾಗ್ಬಿಟ್ಟಿದೆ. ಮುಂಚೆ ಏನು ಪೊಲೀಸರಿಗೆ ಇರಬೇಕಾದಂತ ಗೌರವ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅದಕ್ಕೆ ನಾವು ಕಾರಣ ಇರ್ಬೋದು ಅಥವಾ ಬದಲಾಗ್ತಾ ಇರ್ತಕ್ಕಂಥ ಸಮಾಜ ಕೂಡ ಕಾರಣ ಇರ್ಬೋದು. ಆದ್ರೆ ಮತ್ತೊಮ್ಮೆ ನಾವು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ, ಎಲ್ಲರೂ ಸೇರಿ ಒಳ್ಳೆ ಸಮಾಜವನ್ನ ನಿರ್ಮಿಸೋಣ. ನಮ್ಮ ಅಡಿಷನಲ್ SP ಅವರು ಹೇಳಿದ್ರು, ಮತ್ತೆ ಮಾನ್ಯ ಅಂತ ಮೊಬೈಲ್ಗೆ ನಾವು ಮೇಲೆ ಕವರ್ ಗಿವರ್ ಹಾಕ್ತೀವಿ. ಈ ನಮ್ಮ ತಲೆನ ಯಾರು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದಕ್ಕೆ ಯಾವಾಗ ಕವರ್ ಹಾಕೊಂತೀವಿ ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಯಾರಾದ್ರೂ ಒಬ್ರು ಹೇಳ್ತಾರೇನೋ ಯಾಕ ಹಾಕೊಳ್ಳಲ್ಲ ನಮ್ಮ ಮಂದಿ ಅಂತೇಳಿ ಹೆಲ್ಮೆಟ್, ಯಾರ ಹೇಳ್ತೀರಿ? ಹೇರ್ ಸ್ಟೈಲ್ ಮತ್ತೆ ಮತ್ತ ವಿಚಾರ ಮಾಡೋದು. ನಾನ್ ಜೋಕಿಂಗ್ಲಿ ಹೇಳಿದ್ರು ಕೂಡ ತುಂಬಾ ಗಂಭೀರವಾದ ವಿಷಯ. ಒಂದು ಮೂರೇ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೇನೆ.
ಕಳೆದ ವರ್ಷ ಈಗ ತಾನೇ ನಮ್ಮ ಅಡಿಷನಲ್ SP ಹೇಳ್ತಾ ಇದ್ರು, ನಿನ್ನೆ ನಾವು ಒಂದು ಫೈನಲ್ ಅಂಕಿ ಅಂಶಗಳನ್ನ ಜೋಡಿಸ್ತಾ ಇದ್ವಿ, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಕಳೆದ ವರ್ಷ ರಸ್ತೆ ಅಪಘಾತಗಳಲ್ಲಿ ತೀರ್ಕೊಂಡಿದ್ದಾರೆ ಅಂತ. 804 ಮಂದಿ ಬರೇ ನಮ್ಮ ಜಿಲ್ಲೆಯೊಳಗ ಇದು ರಸ್ತೆ ಅಪಘಾತಗಳಲ್ಲಿ ಸತ್ತಾರೆ. ಆ 804 ಒಳಗ ಕಳೆದ ತಿಂಗಳು 404 ಜನ ಹೆಲ್ಮೆಟ್ ಇಲ್ಲಾರ್ದವ್ರು ಸತ್ತಿದ್ರು. ಈಗ ಅದೇನಾಗ್ತೈತಿ, ಅಡ್ಮಿಟ್ ಆಗಿರ್ತಾರ, ಸ್ವಲ್ಪ ಹೆಚ್ಚಿಗಾಗಿ ಇನ್ನೊಂದ್ 2-3 ಹೆಚ್ಚಿಗೆ ಆಗಿರ್ಬಹುದು. ಸೊ ಅರ್ಧಕ್ಕಿಂತ ಹೆಚ್ಚಿಗೆ ಜನ ಹೆಲ್ಮೆಟ್ ಇಲ್ಲಾರ್ದೆ ಸತ್ತಿರ್ತಕ್ಕಂಥವ್ರು. ಹೆಲ್ಮೆಟ್ ಹಾಕೊಂಡು ಸತ್ತಿರ್ತಕ್ಕಂಥವ್ರು ಪರ್ಸೆಂಟೇಜ್ 1 ಅಥವಾ 2% ಅಷ್ಟೇ ಇರ್ಬೋದು. ಅದು ಏನು ತುಂಬಾ ಗಂಭೀರವಾಗಿ ಆಗಿರ್ತೈತಿ, ತಾವೇ ಹೋಗಿ ರೋಡ್ ಡಿವೈಡರ್ಗೆ ಅದು ಮಾಡ್ಕೊಂಡಿರ್ತಾರೆ. ಲಾಸ್ಟ್ ಮೂರೇ ಮೂರು ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ 25 ಮಂದಿ ಡೆತ್ ಆಗಿದೆ, ಬರೀ ಮೂರೇ ದಿವಸ. ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಇಷ್ಟು ಬೇಜಾರಾಗ್ತೈತಿ ಅದನ್ನ ನೋಡಿ. ನಾವೆಲ್ಲ ಕಂಪಲ್ಸರಿ ನಾವು ವಿಸಿಟ್ ಮಾಡೇ ಮಾಡ್ತೀವಿ. ಎಲ್ಲ ಸಣ್ಣ ವಯಸ್ಸಿನವರು ಆ ಮಕ್ಕಳನ್ನ ಕಳ್ಕೊಂಡಿರೋ ತಾಯಿ ರೋದ್ನ ನೋಡಕ್ಕಾಗಲ್ಲ, ಗಂಡನ್ ಕಳ್ಕೊಂಡಿರೋ ಹೆಂಡತಿ ರೋದ್ನ ನೋಡ್ಕೊಳಕ್ಕಾಗಲ್ಲ, ಅಣ್ತಂದೆ ಕಳ್ಕೊಂಡಿರೋರು ಅಣ್ತಂದೆ ಅಕ್ಕನ ರೋದ್ನ ನೋಡಕ್ಕಾಗಂಗಿಲ್ಲ. ಆ ಆಸ್ಪತ್ರೆಗೆ ಹೋದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಎದಿ ಜಲ್ ಅಂತೈತಿ, ಎದಿ ಕೊರಗ್ತೈತಿ. ಆದ್ರೂ ಕೂಡ ನಾವ್ ಏನ್ ಮಾಡಕ್ಕಾಗಲ್ಲ. ನಾವು ಹಾಕೋರಿ ಅಂತಂದ್ರೆ ಸರ್ ಇಲ್ಲೇ ಬಂದಿನ್ರಿ ಅಂತ, ಸರ್ ಇಲ್ಲೇ ರೀ ಮನಿ, ಆ ಇಲ್ಲೇ ಮನೆಯೊಳಗೆ ಹೋಗಷ್ಟಿಗೆ ಏನೋ ಅನಾಹುತ ಆಗಿರ್ತೈತಿ. ನಿನ್ನೆ ಆಕ್ಸಿಡೆಂಟ್ ಆದಾಗ ಫಸ್ಟಿಗೆ 4 ಅಂದ್ರು, ಅರ್ಧ ತಾಸು ಬಿಟ್ಟು 5 ಅಂದ್ರು, ರಾತ್ರಿ ಆಗಷ್ಟಿಗೆ 6 ಮಂದಿ. ಲೈಸೆನ್ಸ್ ಇಲ್ಲ ಹುಡುಗನ ಹತ್ರ, ಜಾಲಿ ರೈಡಿಗೆ ಬಂದಾರ. ಯಾರನ್ನ ಕರ್ಕೊಂಡ್ ಬಂದಾರ? ಚಿಕ್ಕಪ್ಪನ ಮಕ್ಕಳನ್ನ ಕರ್ಕೊಂಡ್ ಬಂದ, ಚಿಕ್ಕಮ್ಮನ ಮಕ್ಕಳು ಕರ್ಕೊಂಡ್ ಬಂದಾನ. 3 ಮಂದಿ, ಇವ ಒಬ್ಬ, 4 ಮಂದಿ ಜೈ. ಆ ಮನಿ ನೋಡಿದ್ರ ಏನ್ ಹೇಳ್ತೀರಿ ಹೇಳ್ರಿ? ಇರೋ 3 ಮಂದಿ ಮಕ್ಕಳು ಸತ್ತು. ಎಷ್ಟು ಕೆಟ್ಟ ಅನ್ಸ್ಬೇಕು. ಒಂದು, ಅವನ ಹತ್ರ ಲೈಸೆನ್ಸ್ ಇಲ್ಲ, ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಬಂದಾನ, ಸೀಟ್ ಬೆಲ್ಟ್ ಹಾಕೊಂಡಿಲ್ಲ, ಏನು ನನ್ಗಿಂತ ಬೇರೆ ಡ್ರೈವರ್ ಇಲ್ಲ ಇಡೀ ಜಗತ್ತಲ್ಲಿ ಅನ್ನೋ ಸ್ಪೀಡ್. ತಾವು ಸತ್ತಿದ್ದಲ್ದೆ ರೋಡ್ ಬಾಜು ಪಾಪ ಗಾಡಿ ಹಚ್ಕೊಂಡು ಮಾತಾಡ್ಕೊತಿರ್ತಾರೆ ಸೈಡ್, ಅದು ಅವ್ರಿಗೆ ಹೆಟ್ಟಿ ಮತ್ತೆ ಕಂಟ್ರೋಲ್ ತಪ್ಪಿ ಮುಂದೆ ಬರೋ TVS XL ಅವ್ರಿಗೆ ಹೆಟ್ಟಿ ಅವ್ರು ಇಬ್ರು ಸತ್ತು, ಮತ್ತು ತಾವು ಹೋಗಿ ಗಿಡಕ್ಕೆ ಡಿಕ್ಕಿ. ಅದು ಎಲ್ಲಿಂದ ಬರ್ತೈತಿ ಎಷ್ಟು ನಶ ನಮಗ್ ಗೊತ್ತಾಗೋದು.
ದಯವಿಟ್ಟು ನಾವು ಸರ್ ಹೇಳಿದ್ರು, ನಾವು ಲಾಸ್ಟ್ 3 ತಿಂಗಳಿಂದನೂ ಹೇಳ್ತಾನೆ ಇದ್ದೀವಿ, ನಮ್ ಸಲುವಾಗಿ ಇದು ಮಾಡೋದು. ಇವ್ರು 804 ಜನ ಯಾರು ಸತ್ತಿದ್ದಾರೆ, ಇದೇ ನಮ್ ಸಲುವಾಗಿ ಅಂತಂದ್ರೆ ನಮ್ಮ ಮಂದಿನೇ, ಬೆಳಗಾವಿ ಜಿಲ್ಲೆ ಅಂತ ನಮ್ಮ ಮಂದಿನೇ, ಕರ್ನಾಟಕ ರಾಜ್ಯ ಅಂದ್ರೆ ನಮ್ಮ ಮಂದಿನೇ. ನಮ್ಮ ಮನೆಗೆ ಆಗಿರೋದಂದ್ರೆ ಯಾರೋ ಆಜು ಬಾಜುದವ್ರ ಮನೆಗಾರ ಆಗಿರೋದು. ಲಾಸ್ಟ್ 3 ತಿಂಗಳು ನಾವು ಹೆಲ್ಮೆಟ್ ಹಾಕತ್ತೀವಿ, ಫೈನ್ ಜಾಸ್ತಿ ಕಲೆಕ್ಟ್ ಮಾಡ್ತಾ ಇಲ್ಲ. ನಾವು ಕೀಲಿ ಕಿತ್ಕೊಳ್ತೀವಿ, ಅದು ಕಾನೂನು ಪ್ರಕಾರ ಅಪರಾಧ ಆದ್ರೂ ನಾವು ಮಾಡತ್ತೀವಿ. ಯಾಕಂದ್ರೆ ನಮಗೆ ಫೈನ್ ಕಟ್ಕೊಳ್ಳೋದು ವಿಚಾರ ಇಲ್ಲ. ನಾವು ಗಾಡಿಯಲ್ಲಿ ಸೀಸ್ ಮಾಡ್ತೀವಿ, ಮಕ್ಕಳ ಮೊದ್ಲು ಹೋಗ್ರಿ, ಹೆಲ್ಮೆಟ್ ತಗೊಂಡ್ಬರ್ರಿ, ಹೆಲ್ಮೆಟ್ ಹಾಕೋರಿ, ಗಾಡಿ ತಗೊಂಡ್ ಹೋಗ್ರಿ. ಇಷ್ಟ ಆದ್ರೂ ಇಲ್ಲಿ ಬಂದವ್ರದ್ದು ಯಾರ್ದು ಹೆಲ್ಮೆಟ್ ಇರಲಿಲ್ಲ. ಸೊ ಇನ್ಮೇಲೆ ನಾವು ಮತ್ತೆ ಫೈನ್ ಹಾಕ್ಬೇಕಾಗ್ತದೆ. ಮತ್ತೆ ಸಾಹೇಬ್ರಿಗೆ ಫೋನ್ ಮಾಡ್ಬೇಡ, ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಮಾಡೋದು ನಿಮ್ ಸಲಹೆ ಮಾಡತ್ತೀವಿ, ನಮ್ ಸಲಹೆಗಲ್ಲ. ದಯವಿಟ್ಟು ಮತ್ತೊಮ್ಮೆ ಕಳಕಳಿಯ ವಿನಂತಿ. ಇನ್ನೊಂದು, ಬಹಳ ಮಂದಿ ರೊಕ್ಕ ಕಳ್ಕೊಳಕತ್ತಾರ ನಮ್ಮಲ್ಲಿ. ಈ ಯಾರೋ ಫೋನ್ ಮಾಡ್ತಾರ, OTP ಕೊಡೋದು, ಕೆಲಸ ಕೊಡ್ತೀವಿ ಅನ್ನೋದು, OTP ಕೊಡೋದು, ಕೆಲಸ ಕೊಡ್ತೀವಿ ಅನ್ನೋದಕ್ಕೆ ಅವ್ರ ಅಕೌಂಟಿಗೆ ದುಡ್ಡು ಹಾಕೋದು. ಇಲ್ಲ, ಈ ಆಜು ಬಾಜು ಮಂದಿಗೆ ರೊಕ್ಕ ಬೇಕಂದ್ರೆ ಕೊಡಂಗಿಲ್ರಿ ನಾವು. ಅಲ್ಲಿ ದೂರ.
ಪ್ರೇರಣೆಗೆ 10 ವರ್ಷದ ಹಿಂದೆನೇ ಈ ಪೊಲೀಸ್ ಸ್ಟೇಷನ್ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಆಮೇಲೆ ನಾನು ಕಾರಣಾಂತರಗಳಿಂದ ನಾನು ಸೋತೆ. ಸೋತ ಮೇಲೆ 5 ವರ್ಷ BJP ಸರ್ಕಾರ ಇತ್ತು. ಅವ್ರು ಏನು ಮಾಡಿ ನನ್ಗೆ ಅರ್ಥ ಯಾಕೆ ಓಪನ್ ಮಾಡಿಲ್ಲ ಅಂದ್ರೆ ಅರ್ಥ ಆಗ್ತಾ ಇಲ್ಲ. ಇವರು ಅದ್ರ ಕಡೆ ಇಂಟ್ರೆಸ್ಟ್ ತೊಳಿಲ್ಲ ಅಂದ್ರೆ ಮತ್ತೆ ರಿಜೆಕ್ಟ್ ಆಗ್ಬಿಟ್ಟಿತ್ತು. ನಾನು ಮತ್ತೆ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ನಾನು ಶಾಸಕ ಆದ ತಕ್ಷಣ ಕೇಳೋದು, ಇಲ್ಲ ಸರ್ ಅದು ಅವ್ರು ಯಾರು ಕೇಳಿದ್ರೆ ರಿಜೆಕ್ಟ್ ಮಾಡಿದ್ವಿ ಫೈನಾನ್ಸ್ ಪವರ್ ಅಂತ ಹೇಳೋದು. ಮತ್ತೆ ನಾನು ಗಲಾಟೆ ಮಾಡಿ ಮತ್ತೆ ಸಿದ್ದರಾಮಯ್ಯ ಹತ್ರ ಹೋಗಿ ಎಲ್ಲ ಹೇಳಿದ್ದೆ. ಅವರು ಮರೆತು ಮತ್ತೆ ಫೈಲ್ ಬಂದ ಮತ್ತೆ ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ಟಿದ್ರು. ಮತ್ತೆ ಫೈಲ್ ತರಿಸಿ ಏನು ಸರ್ ನೀವೇ ಮಾಡಿದ್ದು ನೀವೇ ಹೆಂಗೆ ರಿಜೆಕ್ಟ್ ಮಾಡಿದ್ರ ಅಂತೇಳಿ ಗಲಾಟೆ ಮಾಡಿ ಎಲ್ಲ ಡೀಟೇಲ್ಸ್ ತರಿಸ್ಕೊಟ್ರು. ಅಲ್ಲಿರೋ ಪೊಲೀಸ್ ಅಧಿಕಾರರು ನಮ್ಮ DGP ಅವರು ಕೂಡ ನಮ್ಮ ಗುಳೇಂದ್ರ ಅವರು ಫೋನ್ ಮಾಡಿ ಭೀಮಾಶಂಕರ್ ಅವ್ರಿಗೆಲ್ಲ ಮಾಹಿತಿಗಳನ್ನ ಇಮ್ಮಿಡಿಯೇಟ್ ಆಗಿ ನಾವು ಸಂಗ್ರಹ ಮಾಡಿ ಕಳಿಸ್ಕೊಟ್ರು. ಆದ್ದರಿಂದ ನಮ್ಮ ಸರ್ಕಾರ ತಕ್ಷಣ ಅದು ಮಂಜೂರು ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಗೃಹ ಮಂತ್ರಿಯಾದ ಪರಮೇಶ್ವರ್ ಅವ್ರಿಗೂ ನಾವು ಈ ಸಭೆ ಮುಖಾಂತರ ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಬಹಳ ಮುಖ್ಯವಾದ ಏನಂದ್ರೆ, ಈಗ ನಮ್ಮ ಪೊಲೀಸ್ ಒಳಗೆ ಯಾವ ತರ ಕಾನೂನು ಇದೆ ಅಂದ್ರೆ, ಎಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಒಂದು ಸ್ಟೇಷನ್ ಮಾಡಬೇಕು ಅಂತ ಇವಾಗಲೂ ಕಾನೂನು ಇದೆ. ಎಲ್ಲಿ ಕ್ರೈಮ್ ಅಂದ್ರೆ ಎಲ್ಲಿ ಹೊಡೆದಾಟ ಬಡದಾಟ ಕೇಸ್ಗಳು ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಮಾಡಬೇಕು ಅಂತ ಈಗ ಕಾನೂನಿದೆ. ನಾನು ಮುಖ್ಯಮಂತ್ರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದೆ, ಸಿಟಿಯೊಳಗೆ ಒಂದೊಂದು MLA ಕ್ಷೇತ್ರ 4-4 ಸ್ಟೇಷನ್ ಇರ್ತವೆ, ಇಲ್ಲಿ ಇಲ್ಲ. ಯಾಕೆಪ್ಪ ಅಂದ್ರೆ ಇಲ್ಲಿ ಗಲಾಟೆ ಮಾಡ್ತೀರಿ, ಹೊಡೆದಾಡ್ತೀರಿ, ಎಲ್ಲ ಆಗ್ತೀರಿ, ಕೇಸೇ ಬುಕ್ ಆಗಲ್ಲ. ಇಲ್ಲಿ ನೀವೇ ನೀವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀರಾ.
ಇವನ್ ಮರ್ಡರ್ ಆದ್ರೂ ಕೂಡ ನಾನು ನೋಡಿದ್ದೀನಿ, ನಾನು ಹೇಳ್ಬಾರ್ದು ಈ ಸಭೆಯೊಳಗೆ ಪೊಲೀಸ್ ಆಫೀಸರ್ ಮರ್ಡರ್ ಆದ್ರೂ ಕೂಡ ನೀವೇ ನೀವು ರೊಕ್ಕ ಇಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಹಣ ಸೂಟ್ ಹಾಕಿರ್ತೀರಿ. ಹಂಗಾಗಿ ಕೇಸ್ ಆಗಿಲ್ಲ ಸರ್, ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಮುಖ್ಯಮಂತ್ರಿಗೆ ಪೊಲೀಸ್ ನಮ್ಮ DGP ಹೆಸರೇನು ನಾನು ಒಂದು ಸಲಹೆ ಕೊಟ್ಟೆ, ರಾಜ್ಯದ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ, CMಗೆ ಆಗಲಿ ಅವ್ರಿಗಾಗ್ಲಿ, ನೀವು ಕೇಸ್ ಮೇಲೆ ಕ್ರೈಮ್ ಇದ್ರ ಮೇಲೆ ನೀವು ಸ್ಟೇಷನ್ ತೆಗಿಬೇಡಿ, ಒಂದು ಜನಸಂಖ್ಯೆ ನಿಗದಿ ಮಾಡಿ. 25,000ಕ್ಕೆ ಒಂದು ಸ್ಟೇಷನ್ ಇರಬೇಕು, 50ಕ್ಕೆ ಇರಬೇಕು, 1 ಲಕ್ಷಕ್ಕೆ ಇರಬೇಕು, ಇಲ್ಲ 2 ಲಕ್ಷಕ್ಕೆ ಇರಬೇಕು, ಏನಾದ್ರು ಒಂದು ಜನಸಂಖ್ಯೆ ನಿಗದಿ ಮಾಡಿ ಅವಾಗ ಸ್ಟೇಷನ್ ಮಾಡಿದಾಗ ನಮ್ಮ DGP Alok Kumar ಅವರು ಕೂಡ ಒಪ್ಕೊಂಡ್ರು, ಬಹಳ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳಿ. ಮುಖ್ಯಮಂತ್ರಿಗೆ ಮತ್ತೆ ಅದನ್ನೆಲ್ಲ ವಿವರಿಸಕ್ಕೆ ಹೋದೆ. ಅವ್ರು ಏನೋ ಸಾಕು ಮಾಡೋ ನಿಮ್ ಸ್ಟೇಷನ್ ಆಯ್ತಲ್ಲ ಹೋಗೋಯಪ್ಪ ಸಾಕಲ್ಲ ಆಮೇಲೆ ನೋಡೋಣ ಅಂದ್ರು. ನಿಂದಾಗಿದೆಯಲ್ಲ ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂದ್ರು. ಅದರ ಇಷ್ಟೊಳಗೆ ನಾನು ಅದನ್ನ ತಿದ್ದುಪಡಿ ಮಾಡ್ತೀನಿ, ಯಾಕಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡ್ಬೇಕಾಗಿದೆ. ಅದನ್ನ ಯಾವಾಗ್ಲಿ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿಸ್ಲೇಬೇಕು. ನೀವೇನ್ ಮಾಡ್ತೀರಿ, ಯಾರ್ಯಾರು ರೊಕ್ಕ ಕೊಡ್ಬೇಕು ಹೇಳಲ್ಲ, ಯಾರ್ಯಾರು ರೊಕ್ಕ ಕೊಟ್ಟು ಅಲ್ಲೇ ಮಣ್ಣು ಮಾಡಕ್ ನೋಡ್ತೀರಿ. ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ರಿ. ನೀವಾಗ ನೀವೇ ನಿಮ್ಮ ಮೇಲೆ ಕೇಸ್ ಹಾಕ್ಸ್ಕೊಂಡು ಮಾಡ್ತಾ ಇದ್ರಿ. ಅಸ್ವಾಭಾವಿಕ ಮರಣ ಆಗಿದ ತಕ್ಷಣ ಪೋಸ್ಟ್ ಮಾರ್ಟಮ್ ಮಾಡಲೇಬೇಕು ಕಾನೂನು ಪ್ರಕಾರ. ಕಾನೂನು ಪ್ರಕಾರ 6 ಗಂಟೆ ಒಳಗೇನೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅಂತೇಳಿ. ನೀವು 10 ಗಂಟೆ ಆಗಿದ್ದರೆ ಸರ್ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇಲ್ಲ, ಪೊಲೀಸರು ಬರ್ತಾರೆ, ಡಾಕ್ಟರ್ ಬರ್ತಾರೆ, ಮತ್ತೆ ಯಾರಿಗಾರು ಗೊತ್ತಾರ ಅವ್ರ ಮೇಲೆ ಕೇಸಾಗಿ ಅವ್ರು ಸಸ್ಪೆಂಡ್ ಆಗ್ತಾರೆ. ನೀವು ಅದನ್ನ ತಿಳ್ಕೊಬೇಕು. ಆಮೇಲೆ ಅಕಸ್ಮಾತ್ ನೀವು ಪೋಸ್ಟ್ ಮಾರ್ಟಮ್ ಮಾಡ್ದಂಗೆ ಹೂಟ್ಬಿಟ್ರೆ ಸುಟ್ಬಿಟ್ರೆ, ಯಾವನೊಬ್ಬ ಪತ್ರ ಬಿದ್ದ ಪೊಲೀಸ್ಗೆ ಇದ್ದವ್ರು ಮೊನ್ನೆ ರಾತ್ರಿ ರಾತ್ರಿ ಸುಟ್ಟು ಮರ್ಡರ್ ಮಾಡ್ಬಿಟ್ರೆ ಅಂತ ಯಾವನೊಬ್ಬ ಬಂದ್ರೆ ನಿಮ್ಗೆ ಕರ್ಕೊಂಡು ಪೊಲೀಸ್ನವರು ಅದು ಒಳಗೆ ಹಾಕ್ತಾರೆ. ಮತ್ತೆ ಹೆಲ್ಮೆಟ್ ಹಾಕೊಂಡು ಹೋಗುವಂತ ಪೊಲೀಸ್ನವ್ರು ನಿಮ್ಗೆ ಯಾಕೆ ಹೇಳ್ತಾರಪ್ಪ, ನಿಮ್ ರಕ್ಷಣೆಗೆ ಹೇಳ್ತಾರಪ್ಪ, ನೀವು ತಿಳ್ಕೊಳ್ಳೋದೇ ಇಲ್ಲ. ಸರ್ ಪೊಲೀಸ್ ಹೆಲ್ಮೆಟ್ ಹೇಳ್ಬಿಡ ಸರ್ ಬಿಡಿಸಿದ್ದಾರೆ ಅಂತ ಕೊಟ್ಬಿಡ್ತಾರೆ ಕೈಗೆ. ಏನ್ ನಾನೇ 200 ರೂಪಾಯಿ ಕೊಡ್ತೀನಿ ಮರ, ಪೊಲೀಸ್ ಮರ್ಯಾದೆ ತೆಗಿಬೇಡ ಅಂತ ನಾನು ಹೇಳ್ತೇನೆ. ನಾನು ಪೊಲೀಸ್ನವ್ರು ಸಬ್ ಇನ್ಸ್ಪೆಕ್ಟರ್ ಹೇಳಿದೆ, ಫೋನ್ ಇಸ್ಕೊಬೇಡ್ರಪ್ಪ ಅಂತ ಹೇಳ್ತೀನಿ. ಅವರು ಪಾಪ ಏನೋ ಶಾಸ್ತ್ರ ಏನ್ ಸರ್ ನೋಡಪ್ಪ ಮಗ ಫೋನ್ ಮಾಡ ಬಿಟ್ಟಾರ ಬಿಟ್ಟು ಹೋಯ್ತಾ ಕೇಸ್ ಹಾಕೊಡ್ತೀರಿ, ಏನ್ ಮಾಡ್ತೀರಿ ನೀವು? ದಯವಿಟ್ಟು ತಿಳ್ಕೊಬೇಕು. ನಿಮ್ಮ ಮೊನ್ನೆ 4-5 ಆಕ್ಸಿಡೆಂಟ್ ಆಗಿದೆ ರಾಮದುರ್ಗ, ನಾನು ಕಣ್ಣಾರೆ ನೋಡಿದ್ದೀನಿ. ಎದುರೆದುರಿಗೆ 2 ವೀಲರ್ಸ್ ಡಿಕ್ಕಿಯಾಗಿ ಇಬ್ರು ಸತ್ತಾರೆ, ಹೆಲ್ಮೆಟ್ ಇದ್ರೆ ಇಬ್ರು ಬದುಕ್ತಾರೆ, ಹೆಡ್ ಇಂಜರಿ ಸತ್ತಾರೆ. ಪೊಲೀಸರೇ ಆಗ್ಲಿ ಸರ್ಕಾರ ಆಗ್ಲಿ ನಿಮ್ಮ ಹಿತದೃಷ್ಟಿಯಿಂದ, ನಿಮ್ಮ ಆರೋಗ್ಯ ಹಿತದೃಷ್ಟಿಯಿಂದ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಅಂತ ಹೇಳ್ತಾರೆ. ಆಮೇಲೆ 3-3 ಜನ 4-4 ಜನ ರಾತ್ರಿ ಕುಡ್ಕೊಂಡು ಓಡಿಸೋದು, ಹಿಡಿದು ಬಿಡ್ತೀರಿ. ಮತ್ತೆ ರಾತ್ರಿ 12 ಗಂಟೆಗೆ ಫೋನ್ ಮಾಡಿದೆ, ಸರ್ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ ಯಾಕೆ ಕೊಡಪ್ಪ ಅಂದ್ರೆ, ಯಾಕೆ ಸರ್ ಫುಲ್ ಟೈಟ್ ಆಗ್ಬಿಟ್ರೆ ಸರ್ ಮತ್ತೆ ಒಳಗೆ ಹಾಕೊಂತೀನಿ. ನಾನು ಮುಲಾಜಿದ್ ಈಗಲೇ ಹೇಳ್ತಾನೆ ನಿಮ್ಮ ಎದುರಿಗೆ, ನೀವು ರಾತ್ರಿ ಏನೋ ಫೋನ್ ಮಾಡಿ ಕುಡ್ಕೊಂಡು ಗಿಡ್ಕೊಂಡು ಏನೋ ಕೇಸು ಅಂತ ನಾನು ಫೋನ್ ಮಾಡಿದ್ರೆ ನಾನೇ ಡಬಲ್ ಕೇಸ್ ಹಾಕೊಂತೇಳಿ ನಮ್ದು ಕಡೆ ಸೇರಿಸಿ ಅಂತ ಈಗಲೇ ಹೇಳಿ. 10 ಗಂಟೆ ಆದ್ಮೇಲೆ ದಯವಿಟ್ಟು ಏನಾದ್ರು ಮನೆಗೆ ಭಾರಿ ತೊಂದರೆ ಆಗಿ ಭಾರಿ ಏನೋ ತೊಂದರೆ ಆದ್ರೆ ಫೋನ್ ಮಾಡ್ಬೇಕಪ್ಪ. ಏನಿಲ್ಲ ರಾತ್ರಿ ನಾನು ಹೊಸದಾಗಿ ಶಾಸಕ ಆದಾಗ ರಾತ್ರಿ ಪಾಪ ಏನೋ ಏನೋ ತೊಂದರೆ ಇರ್ತದೆ ಫೋನ್ ಎತ್ತಾಕಿ ಶುರು ಮಾಡಿದ್ದೆ. ಈಗ 10 ಗಂಟೆ ಆದ್ಮೇಲೆ ಫೋನೇ ಬಂದ್ ಮಾಡ್ತೀನಿ. ಯಾಕಂದ್ರೆ 10 ಗಂಟೆ ಏನೇ ಅನ್ನಾರು ಏನು ಮಾಡ್ತಾರೆ ಏನು ಮಾಡ್ತಾರೆ, ರಾತ್ರಿ 10 ಗಂಟೆ ಮಲಗಿರ್ತೀವಪ್ಪ.
ಏನ್ ಮಾಡಕತ್ತೀರಿ? ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರು ಓಟ್ ಹಾಕಿ ಗೆಲ್ಸಿ ನೀವು ಅಭಿವೃದ್ಧಿ ಕೆಲಸಕ್ಕೆ ಅವ್ರ ಕೈಗೂಡ್ಸರೆ ಕೆಲಸ ಆಗುತ್ತೆ. ನೀವು ಅದು ಬಿಟ್ಬಿಟ್ಟು ಅವ್ರು ಬಿಜೆಪಿ, ನಾನು ಸಾವಿರ ಸಲ ಹೇಳ್ತೀನಿ ನಿಮ್ಗೆಲ್ಲ, ಚುನಾವಣೆ ಆಗ್ಬೇಕಾದ್ರೆ ಮಾತ್ರ ನೀವು ಆ ಪಾರ್ಟಿ ಈ ಪಾರ್ಟಿ ಅನ್ಬೇಕು. ಚುನಾವಣೆ ಆದ್ಮೇಲೆ ನೀವೆಲ್ಲ ಹಳ್ಳಿಯೊಳಗೆ ಅಭಿವೃದ್ಧಿ ಮಾಡೋಕ್ಕೆಲ್ಲ ಒಂದೇ ಆಗುತ್ತೆ. ಗ್ರಾಮ ಪಂಚಾಯತಿ ನಮ್ಮ ರಾಜೀವ್ ಗಾಂಧಿ ಇದ್ದಾಗ ಗ್ರಾಮ ಪಂಚಾಯತಿ ಮಾಡಿದ್ವು. ಗ್ರಾಮ ಪಂಚಾಯತಿ ಯಾಕಂದ್ರೆ ಎಲ್ಲಾ ಪಕ್ಷದವರು ಇಲ್ಲಿ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ನಾವು ಮಾಡಿದ್ವಿ. ಇವತ್ತಿನ ದಿನ ಏನಾಗ್ತದೆಪ್ಪ ಗ್ರಾಮ ಪಂಚಾಯತಿ? ಯಾರು ಏನ್ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗೆಲ್ತೀರಿ. ಎದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ? ನೀವು 1 ಲಕ್ಷ ಖರ್ಚು ಮಾಡಿ 5 ಲಕ್ಷ ಹೊಡಿಬೇಕು ಅಂತ ಮಾಡ್ತೀರಿ, ಬೇರೆ ಏನಿಲ್ಲ. ಇಲ್ಲ, ನಾವು ಕಷ್ಟಪಟ್ಟು ಹೋಗಿ ಮಂತ್ರಿಗಳ ಹತ್ರ ಯಪ್ಪ ಯಮ್ಮ ಅಂದು ಬಡವರದಾರ ಸರ್ ಒಂದು 100 ಮನೆ ಕೊಡುತ್ತಾ 100 ಮನೆ ಹಾಕ್ಸ್ಕೊಂಡ್ ಬರ್ತೀನಿ, ನಿಮ್ಗೆಲ್ಲ 10 ಮನೆ 10 ಮನೆ ಎಲ್ಲ ಹಾಕಿರ್ತೀನಿ. ನೀವು ಅವ್ರ ಹತ್ರ 30,000 50,000 ಇಸ್ಕೊಂತೀರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ? ನೀವೇ ಯೋಚನೆ ಮಾಡಿ. ನೀವು ಬಂದ್ರೆ ನೀವು ಫ್ರೀ ಮನಿ ಕೊಟ್ರೆ ಅಂತ ಇಟ್ಕೊಳ್ರಿ. ನೀವು ಹೋಗ್ತಾರ ಅವ್ರ ಮಕ್ಕಳ ಕರೆದು ಹೇಳ್ತಾರೆ, ಹೇ ಬರಪ್ಪ ಇಲ್ಲಿ ಪರಪ್ಪ ಬರಪ್ಪ ನಮ್ಮ ಮಕ್ಕಳಪ್ಪ ಅಂತ, ಹೇ ಮಕ್ಕಳ ತರ ಆಶೀರ್ವಾದ ಮಾಡ್ತಾರೆ. ಪರಪ್ಪ ಕೈ ಮುಯ್ಯಿ ಅವನ ಆಶೀರ್ವಾದ ಈ ಮನೆ ಕಟ್ಕೊಂಡಿವಪ್ಪ ಅಂತ ರೊಕ್ಕ ತಗೊಂಡ್ ಮಾಡ್ಕೊಡ್ರಿ. ಮೂಡ ಹೋಗಾಕತ್ತ ನೋಡಿ ಮಗ ಯಾವ ಸಾಯ್ತ ಮಾಡ್ತೀನಿ ಬರ್ತಾರೆ. ಅರ್ಥ ಆಯ್ತಾ? ಆ ತರ ಸಿಟ್ಟು ಮಾಡ್ಕೊಂಡು ನಿಮ್ ಶಾಪ ನಿಮ್ ಮಕ್ಕಳಿಗೆ ನಿಮ್ ಮನೆಯವ್ರ ತಟ್ಟದಾಗ ನೋಡ್ಕೋಬೇಕು. ಕೈ ಮುಗಿದು ಗ್ರಾಮ ಪಂಚಾಯತಿ ಮೆಂಬರ್ಗೆ ಆದಷ್ಟು ಪ್ರಾಮಾಣಿಕವಾಗಿ ಇಸ್ಕೊಂತೀರ ಇಸ್ಕೊಂಡ್ರೆ ಹಾಗಾಗೋಲ್ಲ, ಏನು ಮಾಡಕ್ಕಲ್ಲ, ನೀವು ಹೇಳೇ ಸಾಕಾಯ್ತು. ನಾನು ಈಗ 100 ಮನೆ ತಂದಿರ್ತೇನಪ್ಪ, ಅದ್ರಾಗ ಒಂದೊಂದು ಪಂಚಾಯತಿಗೆ ಎರಡು ನನ್ನ ಹೆಸರು ನನಗೆ ಬರ್ತಾರೆ MLA ಆದ್ಮೇಲೆ ಮನೆ ಕೇಳಕ್ ಬಂದೇ ಬರ್ತಾರೆ ನಂದು. ನಾನು ಪಾಪ ಯಾರು ಬಡವ್ರು ಲಿಸ್ಟ್ ಮಾಡಿ ನೋಡಪ್ಪ, ನೀವು 10 ಮನೆ ಬೇಕಾದ್ರೆ ಹಾಕೊಂಡು ಇದೊಂದು 2 ಹಾಕಿ ಅಂತ ಕಳಿಸ್ತೀನಿ. ಅದು ಹಾಕಲ್ಲ 2 ಮನೆನು, ಅವ್ರ ಹತ್ರ 30,000 ಇಸ್ಕೊಂತಾರೆ. ಮತ್ತೆ ನಾನು ಯಾಕಪ್ಪ 2 ಹಾಕಲ್ಲ? ಪಕ್ಕಾ BJP ಅವರು ಅಲ್ಲ ಅವರು, ನಿಮ್ ಪೋಸ್ಟರ್ ಚಪ್ಪಲ್ ತೊಗೊಂಡು ಹೊಡೆದಿದ್ರು, ನಿಮ್ಗೆ ಯಾರು ಹೇಳ್ಬಿಟ್ಟ ಅವ್ರು ಹಾಕ್ಬಿಟ್ಟಿರಿ ಅಂತ ಹೇಳ್ತೀನಿ. ಅವ್ರು ಚಪ್ಪಲಾರ ಹೊಡಿಲಿ ಏನಾರ ಹೊಡಿಲಿ, ಓಯಪ್ಪ ನೆನ್ಸ್ಕೊಂತಾರೆ ಮನೆ ಕೊಟ್ರು ಅಂತ. ಚಪ್ಪಲ್ ತೊಗೊಂಡು ಹೊಡೆದಿರೋರು ಮತ್ತೆ ದೀಪಾಜಿ ಯಪ್ಪ.
ರಿಬ್ಬನ್ ಕಟ್ ಮಾಡೋದರ ಮೂಲಕ ಸಾರ್ವಜನಿಕರಿಗೆ ಲೋಕಾರ್ಪಣೆ ಕಾರ್ಯಕ್ರಮ ಇದೀಗ ನಡೀತಾ ಇದೆ.
ಈ ಸುರೇಬಾನ್ ಪೊಲೀಸ್ ಸ್ಟೇಷನ್ ಎಲ್ಲ ನಿಮಗೋಸ್ಕರನೇ, ನಿಮ್ಮ ಡಿಮ್ಯಾಂಡ್ಸ್ ಇಂದಾಗೆ ಇದು ಬಂದಿರೋದು. ನೀವಿಷ್ಟು ಜನ ಸೇರಿದಿರಿ, ನಮ್ದೊಂದು ಕಳಕಳಿ ಅಂದ್ರೆ ನಿಮ್ದು ಸಹಕಾರ ಇರ್ಲಿ ನಮ್ಮ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಬೈಕ್ ಓಡಿಸಿ. ನಾನು ಸುಮಾರು ಜನ ನೋಡಿದೆ ಇಲ್ಲಿ ಎಲ್ಲ ಹೆಲ್ಮೆಟ್ ಇಲ್ಲ.
ಅದನ್ನ ಒಂದು ಕಂಪಲ್ಸರಿ ಮಾಡ್ಕೊಳ್ಳಿ. ಈಗ ನಾನು ಗಾಡಿಲಿ ಕೂತ ಕೂಡ್ಲೆ ಸೀಟ್ ಬೆಲ್ಟ್ ಹಾಕೊಳ್ತೀನಿ, ಆಮೇಲೆ ನಾನು ಗಾಡಿನ ಸ್ಟಾರ್ಟ್ ಮಾಡ್ತೀನಿ. ಅದೇ ರೀತಿ ನೀವು ಕೂಡ ಆ ಹೆಲ್ಮೆಟ್ ಹಾಕೋದೊಂದು, ಬೆಳಿಗ್ಗೆ ಎದ್ದು ಹಲ್ಲುಜ್ತೀರಿ ತಾನೆ, ಅದೇ ರೀತಿ ನೀವು ಬೈಕ್ ಮೇಲೆ ಕೂತಾಗ ಹೆಲ್ಮೆಟ್ ಹಾಕೊಳ್ಬೇಕು, ಮುಂದಿನ ಸವಾರ ಮತ್ತೆ ಹಿಂದಿನ ಸವಾರ ಸಹ. ಅದು ಕಡ್ಡಾಯ ಮಾಡ್ಕೊಳ್ಳಿ ನಿಮ್ಮ ಲೈಫಲ್ಲಿ. ಹೇಗೆ ನೀವು ಬೆಳಿಗ್ಗೆ ಎದ್ದು ದೇವರಿಗೆ ಪ್ರಾರ್ಥನೆ ಮಾಡ್ತೀರಿ, ನೀರ್ ಕುಡಿತೀರಿ, ಅದೆಲ್ಲ ಅವಶ್ಯಕತೆ ತಾನೆ. ಅದೇ ರೀತಿ ಈ ಹೆಲ್ಮೆಟ್ ಧರಿಸೋದು. ಆಮೇಲೆ ನೀವು ರೋಡ್ ಮೇಲೆ ಗಾಡಿ ಓಡಿಸೋದಿದ್ರೆ ತಾಳ್ಮೆಯಿಂದ ಓಡಿಸ್ಬೇಕು. ತಲೆಯಲ್ಲಿ ಬೇರೆ ಏನೋ ಯೋಚನೆ ಮಾಡಿಕೊಂಡು ಗಾಡಿಗಳನ್ನ ಓಡಿಸ್ಬೇಡಿ. ಅಂದ್ರೆ ನಾವಿಲ್ಲಿ ಬಂದಿರದೆ, ನಾವು ಇಲ್ಲಿ ಬಂದ್ಮೇಲೆ ಕರ್ಮಗಳನ್ನ ಮಾಡ್ತೀವಲ್ಲ, ನಮ್ಮಿಂದಾಗಿ ಇನ್ನೊಬ್ರಿಗೆ ತೊಂದ್ರೆನೂ ಆಗ್ಬಾರ್ದು. ನಾವು ತಪ್ಪು ಡ್ರೈವಿಂಗ್ ಮಾಡಿದ್ರೆ ಇನ್ನೊಬ್ಬರ ಜೀವ ಸಹ ಹೋಗುವ ಸಾಧ್ಯತೆ ಇದೆ. ಸೊ ನಮ್ಮಿಂದ ಕರ್ಮ ಆಗೋದು ಬೇಡ. ಯಾಕೆಂದ್ರೆ ನಾವು ಆದಷ್ಟು ಸೇಫ್ ಆಗಿ ಗಾಡಿ ಚಾಲನೆ ಮಾಡುವ, ಮತ್ತೆ ಸೇಫ್ ಆಗಿ ಇರುವ. ನಮ್ದು ಮತ್ತೆ ಡಿಫೆನ್ಸಿವ್ ಡ್ರೈವಿಂಗ್ ಇರ್ಬೇಕು. ನಾವು ಸರಿ ಇರ್ತೀವಿ, ಆದ್ರೆ ಮುಂದಿನವನು ತಪ್ಪು ಮಾಡಿರ್ತಾನೆ. ನಾವು ಆದಷ್ಟು ಕೇರ್ಫುಲ್ ಆಗಿ, ಅಲರ್ಟ್ ಆಗಿ ಡ್ರೈವ್ ಮಾಡ್ಬೇಕು. ಈ ಒಂದು ಪ್ಲಾಟ್ಫಾರ್ಮ್ ನೀವೆಲ್ಲ ಇಷ್ಟು ಜನ ಸೇರಿದಿರಿ, ನಿಮಗೆ ಅರ್ಥ ಆಗಿರ್ಬೋದು ಅನ್ಕೊಳ್ತೀನಿ. ಇದು ನಮ್ಮ ಕಳಕಳಿ, ನಿಮ್ಮ ರಕ್ಷಣೆಯೇ ನಮ್ಮ ಆದ್ಯ ಕರ್ತವ್ಯ, ಮತ್ತೆ ನಿಮಗೋಸ್ಕರನೇ ಇರೋದು. ಸೊ ನಿಮ್ದು ಕೋಪರೇಷನ್ ಸಹ ಇರ್ಲಿ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
ಭದ್ರತೆ ಹಾಗೂ ಕಾನೂನು ವ್ಯವಸ್ಥೆ ಹಿತದೃಷ್ಟಿಯಿಂದ ಇದೀಗ ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಠಾಣೆಯನ್ನು ಉದ್ಘಾಟಿಸುತ್ತಿರುವಂತಹ ಶ್ರೀ ಅಶೋಕಣ್ಣ ಪಟ್ಟಣ್ರವರು ಹಾಗೂ ಸ್ವಾಮೀಜಿಗಳಿಗೆ ಎಲ್ಲ ಅಧಿಕಾರ. ರಿಬ್ಬನ್ ಕಟ್ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಲೋಕಾರ್ಪಣೆ ಕಾರ್ಯಕ್ರಮ ಇದೀಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.